100 ಪಾರ್ಕು ಕನಿಷ್ಠ ನಿಮ್ಮ ನಗರ ಪಾಲಿಕೆ ಅಧಿವೇಶನದಡಿಯಲ್ಲಿ ಸ್ಮಾರ್ಟ್ ಸಿಟಿ ಹೇಳ್ತೀರಾ? ನಾಚಿಕೆ ಆಗಬೇಕು ನಗರ ಪಾಲಿಕೆಗೆ ಸ್ಮಾರ್ಟ್ ಸಿಟಿ ಹೇಳಲಿಕ್ಕೆ. ಎಲ್ಲಿದೆ ಸ್ಮಾರ್ಟ್ ಸಿಟಿ? ಯಾವ ರಸ್ತೆಯಲ್ಲಿ ನೀವು ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದೀರಿ? ಎಲ್ಲಿದೆ ಸ್ಮಾರ್ಟ್ ಸಿಟಿ ಹೇಳ್ತೀರಿ? ಪಬ್ಲಿಕ್ ಟಾಯ್ಲೆಟ್ ಯಾವ ಸ್ಥಳದಲ್ಲಿದೆ? ಮಂಗಳೂರಿನ ಕೇಂದ್ರ ಬಸ್ಸು ತಂಗುದಾಣದಲ್ಲಿ ಈವರೆಗೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಸ್ವಾಮಿ. ನೀವು ಹೇಳ್ತೀರಿ ಸ್ಮಾರ್ಟ್ ಸಿಟಿ. ಎಲ್ಲಿ ಸ್ಮಾರ್ಟ್ ಸಿಟಿ? 60 ವರ್ಷದ ಹಿಂದೆ ಇದ್ದ Mangaluru ಅದೇ ರೀತಿ ಉಂಟು. ಏನು ರಸ್ತೆ ಅಗಲೀಕರಣ ಆದದ್ದು, 4 ಬಡವರ ಅಂಗಡಿ ಆದದ್ದು ಬಿಟ್ಟು ಶ್ರೀಮಂತರ ಅಂಗಡಿ ಹೋಗಲಿಲ್ಲ. 4 4 ಅಂತಸ್ತಿನ ಪಾರ್ಕಿಂಗ್, ಅಂಡರ್ ಗ್ರೌಂಡ್ ಪಾರ್ಕಿಂಗ್. ಅವತ್ತು ಮೇಯರ್ ಪೊನ್ನುರಾಜ್ ಬಂದರು, DC ಅವರು ಬಂದು ಮಾಡಿದಂಥ ಕೆಲಸ ನೀವು ಮಾಡಿದ್ದೇನು ಮಣ್ಣು ತಿನ್ನುವ ಕೆಲಸವೇ. ನೀವು ಈಗ 4 4 ಅಂತಸ್ತಿನ ಪಾರ್ಕಿಂಗ್ ಇಲ್ಲ. ಇಲ್ಲಿ ಬನ್ನಿ, ಜ್ಯೋತಿಯಲ್ಲಿ ನಾನು ತೋರಿಸ್ತೇನೆ. ನಿಮಗೆ ನೆನಪಿಲ್ಲದಿದ್ದರೆ ನಾವು ಪುನಃ ತೋರಿಸಿಕೊಡ್ತೇವೆ. ಬನ್ನಿ, ಎಲ್ಲಿ ನಿಲ್ತದೆ ವಾಹನಗಳು? ಅದರ ಮೇಲೆ ರಿಕ್ಷಾದವರು ಎಲ್ಲಿ ಹೋಗ್ಬೇಕು ಸ್ವಾಮಿ? ಬಡಪಾಯಿ ರಿಕ್ಷಾದವರು. ನೀವು ಹೇಳ್ತೀರಿ 500 ರೂಪಾಯಿಗೆ ರಿಕ್ಷಾ ಚಾಲಕನಿಗೆ ಪರವಾನಗಿ ಕೊಟ್ಟಿದ್ದೆ. ಸರಿ, ನಿಮ್ಮ ಸ್ಮಾರ್ಟ್ ಸಿಟಿ, ನಿಮ್ಮ ಅನುಭವ ಒಳ್ಳೆಯ ಒಳ್ಳೆಯ ವಿಷಯ. ನಿಮಗೆ ಪ್ರತಿ ಸಲ ನಿಮ್ಮ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಯಾವುದಾದರೂ ಒಂದು ಯೋಜನೆ ಬರುವಾಗ ಕೇವಲ ಅದರ ಹೊಡೆತ ಬಡಪಾಯಿ ರಿಕ್ಷಾ ಚಾಲಕನಿಗೆ ಮಾತ್ರವಾ? ಬೇರೆ ಯಾವ ಸಂಸ್ಥೆ ಕಾಣುವುದಿಲ್ಲವಾ? ಮಂಗಳೂರಿನಲ್ಲಿ ಈಗ ಎಷ್ಟು 319 ಸಿಟಿ ಬಸ್ಸುಗಳಿವೆ. ನೋಡುವ, ಯಾವ ಊರಿಗೆ ಸಿಟಿ ಬಸ್ ಇಲ್ಲ. ಯಾಕೆ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಅವರನ್ನು ಬಸ್ ಹಾಕ್ಲಿಕ್ಕೆ ನೀವು ಬಿಡುವುದಿಲ್ಲ? ಹಾಕಿಸಿ ನೀವು ಬಸ್ಸು. ವಿದ್ಯುತ್ ಚಾಲಿತ ಬಸ್ಸುಗಳಿವೆ, ಎಲೆಕ್ಟ್ರಿಕ್ ಬಸ್ಸುಗಳಿವೆ, ಹಾಕಿಸಿ ಬಸ್ಸುಗಳನ್ನು. ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಕೈಯಲ್ಲಿ ಸಾಧ್ಯ ಏನು ಗೊತ್ತುಂಟ? ನಾವು ದಿನಕ್ಕೆ 35 ರೂಪಾಯಿಯ ಬಡಪಾಯಿ ಆಟೋ ರಿಕ್ಷಾಗಳು ನಾವು ದುಡಿತೇವಲ್ಲ, ಅದು ಮಾತ್ರ ನಿಮ್ಮಿಂದ ಸಾಧ್ಯ. ನಿಮಗೆ ನಮ್ಮ ಹೊಟ್ಟೆಗೆ ನಿಮಗೆ ಬಟ್ಟೆ ಕಟ್ಟಿ ತಣ್ಣೀರು ಬಟ್ಟೆ ಕಟ್ಟಿಸ್ಲಿಕ್ಕೆ ನಿಮಗೆ ಸಾಧ್ಯ ಉಂಟು. ಆದರೆ ನಿಮಗೆ ಶ್ರೀಮಂತರ ಹತ್ರ ನಿಮಗೆ ನಾನು ಇವತ್ತು ಓಪನ್ ಚಾಲೆಂಜ್ ಮಾಡ್ತೇನೆ, ನಿಮಗೆ ಸೂಟ್ ಕೇಸ್ ಹೋಗಿದೆ ಇಲ್ಲ ಅಂತೇಳಿ ನೀವು ಬಂದು ಪ್ರಮಾಣ ಮಾಡಿ. ಇಲ್ಲ, ನಾವು ತೆಗೆದ ಇಲ್ಲ, ಪ್ರಾಮಾಣಿಕವಾಗಿ ಕೊಟ್ಟಿದ್ದೇವೆ. ಯಾವ ಆಧಾರದ ಮೇಲೆ ಅವರಿಗೆ ನೀವು ಈಗ ಕೊಡ್ತಾ ಇದ್ದೀರಾ? ಯಾಕೆ ನಿಮಗೆ ಸ್ಮಾರ್ಟ್ ಸಿಟಿ ಖಾಲಿ Mangaluru ಮಾತ್ರ ಕಾಣುವುದಾ? ನೀವು ಕೊಡಿ, ಅವರು ದುಡಿಲಿ. ನಿಮ್ಮ ಕೇಂದ್ರ ಸರ್ಕಾರದ ಒಂದು ಉತ್ತಮವಾದ ಯೋಜನೆ ಇದ್ದರೆ ಅದಕ್ಕೆ ನಮ್ಮ ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಆದರೆ ನೀವು ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಸಂಚರಿಸಲು ಅನುಮತಿ ಇದ್ದರೆ ಅದನ್ನು ಸುಳ್ಯಕ್ಕೆ ಕಳಿಸಿ, ಪುತ್ತೂರಿಗೆ ಕಳಿಸಿ, ಬೆಳ್ತಂಗಡಿಗೆ ಕಳಿಸಿ, ಇದು ಉಡುಪಿಗೆ ಕಳಿಸಿ, ಎಲ್ಲ ದಕ್ಷಿಣ ಕನ್ನಡ ವ್ಯಾಪ್ತಿಯಲ್ಲಿ ಯಾವ್ಯಾವ ಜಿಲ್ಲೆ ಬರ್ತದೆ ಅಲ್ಲಿಗೆ ಕಳಿಸಿ ಸ್ವಾಮಿ. ನೀವು ಕೇವಲ ಇಷ್ಟು ಆಟೋ ರಿಕ್ಷಾಗಳನ್ನು ದಕ್ಷಿಣ ಕನ್ನಡ, ಅದು Mangaluru ನಗರದಲ್ಲಿ ಬಿಟ್ಟರೆ ನಾವು ಬಡಪಾಯಿ ಚಾಲಕರು ಎಲ್ಲಿ ಹೋಗಬೇಕು? ನಮ್ಮ ಪ್ರಶ್ನೆ ನಿಮ್ಮ ಹತ್ರ ಇಷ್ಟೇ. ನೀವು ನೋಡಿ, ಈಗಲೂ ಜಿಲ್ಲಾಡಳಿತಕ್ಕೆ ನಮ್ಮ ಮನವಿ ಏನಂದರೆ, ಮಾನ್ಯ ಜಿಲ್ಲಾಧಿಕಾರಿಯವರೇ, ನೀವು ಕೇಂದ್ರ ಸರ್ಕಾರದ ಅಡಿಯಲ್ಲಿ ನಿಷ್ಠಾವಂತ ಒಬ್ಬ ಕಾರ್ಯಕರ್ತನಾಗಿ ನೀವು ನಿಮ್ಮ ಸೇವೆಯನ್ನು ಮಾಡುವುದಾದರೆ ನೀವು ಅವರನ್ನು ಮೊದಲು ನಮ್ಮನ್ನೊಂದು ಕರೆದು ನಮ್ಮ ಒಂದು ನಾವು ಇಷ್ಟು ವರ್ಷದಿಂದ ದುಡಿತಾ ಇದ್ದೇವೆ ಸ್ವಾಮಿ, ನಾವು ಈ Mangaluru ನಗರವನ್ನು ನಂಬಿ ನಾವು ಇಲ್ಲಿಯವರು, ಇಲ್ಲಿಂದ ಬದುಕಿ ನಾವು ಈಗ ನೀವು ಬೇರೆ ರಾಜ್ಯಕ್ಕೆ ಹೋಗಿ ಅಂತ ಹೇಳಿದರೆ ನಾವು ಎಲ್ಲಿಗೆ ಹೋಗಬೇಕು? ಇಲ್ಲ, ನಮಗೆ ನೀವು ಒಂದು ಸ್ವ ಉದ್ಯೋಗ ಮಾಡಿಕೊಡಿ.
ಯಾಕೆಂದ್ರೆ ಮಂಗಳೂರಿನಲ್ಲಿ ಮಾತ್ರ ಇಷ್ಟೊಂದು ಆಟೋ ರಿಕ್ಷಾಗಳು ಬಂದ ಕೂಡಲೇ, ಆಟೋ ಎಲೆಕ್ಟ್ರಿಕ್ ಬಂದ ಕೂಡಲೇ ಈ ನಮ್ಮ ಪರಿಸರ ಸುಧಾರಿಸುವುದಿಲ್ಲ, ಇಡೀ ದೇಶನೇ ಉದ್ಧಾರ ಆಗಬೇಕು. ಯಾಕೆ ನಮ್ಮ ಈ ಕೇಂದ್ರ ಗೌರ್ಮೆಂಟಿನ ಉದ್ಯಮ, ಕೇಂದ್ರ ಗೌರ್ಮೆಂಟಿನ ಒಂದು ರೂಲ್ಸ್ ಅಂತೇಳಿ ಹೇಳ್ತಾರಲ್ಲ, ಯಾಕೆ ಇದು ಮಂಗಳೂರಿಗೆ ಮಾತ್ರನಾ ಈ ಕೇಂದ್ರ ಗೌರ್ಮೆಂಟ್ನ ಈ ಉದ್ದೇಶ? ಆದರೆ ಇಡೀ ಕರ್ನಾಟಕಕ್ಕೆ ಬೇಡವಾ, ಇಡೀ ದೇಶಕ್ಕೆ ಬೇಡವಾ? ಇಂತಹ ಹಲವಾರು ಯೋಜನೆಗಳು ಕೇಂದ್ರ ಸರ್ಕಾರದಿಂದ ಬಂದಿದೆ. ಅಂತ ಹಲವಾರು ಯೋಜನೆಗಳು ಯಾಕೆ ಇಡೀ ದೇಶದಲ್ಲಿ ಆಗುದಿಲ್ಲ? ಯಾಕೆ ಆಗುದಿಲ್ಲ? ಬರೇ ಮಂಗಳೂರಿಗೆ ಮಾತ್ರವಾ? ನಮ್ಮ ಈ ಹಿರಿಯ ಆಟೋ ಚಾಲಕರಿದ್ದಾರೆ, ಅವರ ಮಕ್ಕಳನ್ನು ಕಷ್ಟಪಟ್ಟು ದುಡಿಸಿ, ಕಷ್ಟಪಟ್ಟು ಓದಿಸಿ ಇವಾಗ ಮನೆಯಲ್ಲಿ ಕೂತಿದ್ದಾರೆ ಸ್ವಾಮಿ. ಅವರಿಗೂ ಕೂಡ ಒಂದು ಉದ್ಯೋಗ ಸಿಗುವಂಥ ವ್ಯವಸ್ಥೆಗಳನ್ನು ಮಾಡಿ. ಅದೇ ಥರ ಈ ಮಂಗಳೂರಿನಲ್ಲೇ ಜನರಿದ್ದಾರೆ, ಆ ಜನರಿಗೆ ಅವರನ್ನು ನೋಡಿ, ಅವರ ವ್ಯವಸ್ಥೆಗಳನ್ನು ನೋಡಿ ಅವರಿಗೂ ಕೂಡ ಈ ಆಟೋವನ್ನು ಒಂದು ವರ್ಷಕ್ಕೊಂದಿಷ್ಟು ಒಂದು ಇತಿಮಿತಿಯಲ್ಲಿ ತಗೊಂಡು ಬನ್ನಿ. ಯಾಕೆ ಒಂದು ಆಟೋ ಸ್ಕೂಟರ್, ಒಂದು ಪ್ರೈವೇಟ್ ಕಾರ್ಗಳು ಬಂದ ಥರ ಈ ಆಟೋವನ್ನು ಕೊಟ್ಟು ನಮ್ಮನ್ನು ಬೀದಿ ನಿರ್ಗತಿಕರನ್ನು ಯಾಕೆ ಮಾಡ್ತಿದ್ದೀರಿ ಸ್ವಾಮಿ? ನಮ್ಮ ಇಂಥ ಪರಿಸ್ಥಿತಿ ಇವತ್ತು ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂದರೆ ಗತಿಗೋತ್ರ ಇಲ್ಲದೆ ಊರು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ ಇದೇ ಮಂಗಳೂರಿನ ದಕ್ಷಿಣ ಕನ್ನಡ ಜನರಿಗೆ. ಯಾಕೆಂದ್ರೆ ನಾವೆಲ್ಲರೂ ಎಷ್ಟೋ ವರ್ಷಗಳಿಂದ ಈ ಆಟೋವನ್ನು ಅವಲಂಬಿಸಿಕೊಂಡು ಬದುಕುವವರು ಸ್ವಾಮಿ. ಇನ್ನಾದರೂ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮಗೆ ಇವತ್ತಿನ ಈ ಪ್ರತಿಭಟನೆಗೆ ಸರಿಯಾದ ರೀತಿಯ ಒಂದು ಉತ್ತರ ಕೊಡಬೇಕು ಅಂತೇಳಿ ಜಿಲ್ಲಾಡಳಿತಕ್ಕೆ ಈ ಮೂಲಕ ನಾವು.
ನಮ್ಮನ್ನು ಮಂಗ ಮಾಡಲಿಕ್ಕೆ ಕಂಪನಿಗಳ ಪರವಾಗಿ ಅವರು ಕೊಟ್ಟಂತ ಅಭಿನಂದನೆ ಕಾರ್ಯಕ್ರಮಗಳಲ್ಲಿ ಕೊಟ್ಟಂತ ಉಡುಗೊರೆಗಳನ್ನು ಸ್ವೀಕಾರ ಮಾಡಿದಾರಲ್ಲ, ಆ ಸ್ವೀಕಾರಕ್ಕೆ ಚಿರಋಣಿ ಆಗ್ಬೇಕಲ್ಲ ಸ್ವಾಮಿ. ಆ ಚಿರಋಣಿಗೋಸ್ಕರ ಸುಳ್ಳು ದಾಖಲೆಗಳು ಕೊಟ್ಟಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ನಾಚಿಕೆ ಆಗಲ್ವಾ ಸ್ವಾಮಿ? ಯಾಕೆಂದ್ರೆ ಒಬ್ಬ ಬಡಪಾಯಿ ರಿಕ್ಷಾ ಚಾಲಕರುಗಳು ಏನಿದೀವಿ, ನಾವು ಅಸಂಘಟಿತರಾಗಿದ್ದೇವೆ. ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಅಸಂಘಟಿತ ಕಾರ್ಮಿಕರಿಗೆ ಬೇಕಾದಂತ ಸವಲತ್ತುಗಳಿದಾವೆ. ಅದನ್ನು ಚಾಲಕ ವರ್ಗಗಳಿಗೆ ಇಲ್ಲಿವರೆಗೆ ಪರಿಚಯ ಮಾಡಿದ್ದೀರಾ ಸ್ವಾಮಿ ನೀವು? ಹೇಳಿ, ಚಾಲಕ ಮೃತಪಟ್ಟರೆ ಅಥವಾ ಅವನ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಇರ್ಬೋದು, ಏನಕ್ಕಾಗಿರ್ಬೋದು, ತಾವು ಇಲ್ಲಿವರೆಗೂ ಪ್ರಚಾರ ಮಾಡ್ತಾ ಇದ್ದೀರಾ? ಪ್ರಚಾರ ಮಾಡಲಿಲ್ಲ ಸ್ವಾಮಿ ನೀವು. ಮತ್ತೇನು ಹೇಳ್ತೇನೆ, ನೀವು ಮಂಗಳೂರಿನಲ್ಲಿ ತುಂಬಾ ಅಗಲವಾದ ರಸ್ತೆಗಳಿದಾವೆ ಅಂತ ರಾಜ್ಯಪತ್ರದಲ್ಲಿ ಸುಳ್ಳು ಸುತ್ತೋಲೆ ಹೊರಡಿಸಿದ್ರಲ್ಲ, ನೋಡಿ ಸ್ವಾಮಿ, ನಿಮ್ ಮುಂದೆ ಎಷ್ಟು ಬ್ಲಾಕ್ ಆಗಿದೆ, ಎಲ್ಲಿ ಎಷ್ಟು ಬ್ಲಾಕ್ ಆಗ್ತಾ ಇದೆ ಇವತ್ತು. ರಿಕ್ಷಾ ಚಾಲಕರ ಮನಸ್ಸು ಮಾಡಿದ್ರಿಂದ ಎಷ್ಟು ಬ್ಲಾಕ್ ಆಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಬ್ಲಾಕ್ ಆಗುದಿಲ್ಲ, ಬ್ಲಾಕ್ ಆಗುದಿಲ್ಲ ಅಂದ್ರೆ ನಿಮ್ಮ ಕೆಂಪು ಗೂಟ ಏನಿದೆ ಆ ಕೆಂಪು ಗೂಟ ಬಂದ್ ಮಾಡ್ಕೊಂಡು ನೀವು ಸಾರ್ವಜನಿಕರಾಗಿ ಬನ್ನಿ. ಆಗ ನಿಮ್ಗೆ ಎಲ್ಲಿ ರಸ್ತೆ ಬ್ಲಾಕ್ ಆಗಿದೆ ಏನು ಅನ್ನೋ ಗೊತ್ತಾಗ್ತದೆ ಸ್ವಾಮಿ.
ನಿಮ್ಮ ಕೆಂಪು ಗೂಟ ತೆಗೆದು ಸೈಡ್ಗಿಡಿ. ಆ ಕೆಂಪು ಗೂಟ ಕೊಟ್ಟವ್ರು ಯಾರು? ನೀವು ಕೂಡ ಸಬ್ಸಿಡಿಯಲ್ಲಿ ಓದ್ದವ್ರೆ, ನಮ್ಮ ತೆರಿಗೆ ಹಣದಲ್ಲಿ ಓದ್ದವ್ರೆ ನೀವು ಕೂಡ ಆ ಸಬ್ಸಿಡಿ ತಗೊಂಡು. ಆದ್ರೆ ಇವತ್ತು ಆ ಸಬ್ಸಿಡಿ ಕೊಟ್ಟಂತ ಜನಸಾಮಾನ್ಯರಿಗೆ ನೀವು ಶೋಷಣೆ ಮಾಡ್ತಾ ಇದ್ದೀರಲ್ಲ ಸ್ವಾಮಿ. ನಿಮ್ಮ ಸ್ವಾರ್ಥಕ್ಕೋಸ್ಕರ ನಿಮ್ಮನ್ನು ನೀವು ಮಾಡ್ಕೋತಾ ಇದ್ದೀರಲ್ಲ ಸ್ವಾಮಿ, ನಾಚಿಕೆ ಆಗಲ್ವ ನಿಮಗೆ? ನೀವು ಮತ್ತೊಂದು ಹೇಳ್ತಾರೆ, ನಮ್ಮ ಸಾರಿಗೆ ಪ್ರಾಧಿಕಾರದಲ್ಲಿ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದ್ರೆ 1956ರಲ್ಲೇ ಎಲೆಕ್ಟ್ರಿಕಲ್ ಆಟೋ ರಿಕ್ಷಾ ಇತ್ತು ಅಂತ ಸುಳ್ಳು ಮಾಹಿತಿ ಕೊಡ್ತಿರಲ್ಲ ಸ್ವಾಮಿ, ನಿಮ್ಗೆ ನಾಚಿಕೆ ಆಗಲ್ವಾ? ಯಾಕೆಂದ್ರೆ ರಾಜ್ಯಪತ್ರ ಮಾಡಿದವ್ರು ನಾವಲ್ಲ ಸ್ವಾಮಿ, ರಿಕ್ಷಾ ಚಾಲಕರು ಮಾಡಿದವರಲ್ಲ, ನೀವು ಮಾಡಿದವರು. ಆ AC ರೂಮಲ್ಲಿ ಕೂತ್ಕೊಂಡು ಮಾಡಿದವರು. ನಾವು ಅದರಲ್ಲಿ ಇರುವಂತ ತಪ್ಪುಗಳನ್ನು ಹೇಳ್ತಾ ಇದ್ದೀವಿ ಸ್ವಾಮಿ. ನೀವೆಲ್ಲೆಲ್ಲಿ ತಪ್ಪು ಮಾಡಿದೀರಾ ಅನ್ನೋದನ್ನ ನಿಮ್ಗೆ ಬೆರಳಟ್ಟು ತೋರಿಸ್ತಾ ಇದ್ದೀವಿ. ಇನ್ನೂ ಕೂಡ ನಿಮ್ಗೆ ಉತ್ತರ ಕೊಡ್ಲಿಕ್ಕೆ ಉಂಟು, ನೀವು ಉತ್ತರ ಕೊಡ್ಬೇಕು. ನಮ್ಗೆ ಕೊಡಲ್ಲ ಆದ್ರೂ ಕೂಡ ಎಲ್ಲಿ ಕೊಡಿಸ್ಬೇಕು ನಿಮ್ಗೆ ಅಲ್ಲಿ ಉತ್ತರ ಪಡೆಯುವಂತ ತಾಕತ್ತು ಇಡೀ ರಿಕ್ಷಾ ಚಾಲಕರಿಗೆ ಅಂತ ಹೇಳ್ತಾ ಇದ್ದೀನಿ.
7ರಿಂದ 9 ಸಾವಿರ ರಿಕ್ಷಾ ಚಾಲಕರು ಪಾಪ ಇವತ್ತು ಬದುಕಿಗಾಗಿ ಪರಿತಪಿಸ್ತಾ ಇದ್ದಾರೆ, ಬಾಡಿಗೆ ಸಿಗ್ತಾ ಇಲ್ಲ, ಇವತ್ತು ಬಾರಿ ಕಷ್ಟ ಪಡ್ತಾ ಇದ್ದಾರೆ. ಅಂತದ್ರಲ್ಲಿ ನೀವು ಈ ಆದೇಶವನ್ನು ಹೊರಡಿಸಿ ನಾಳೆಯ ದಿನ 25ರಿಂದ 50 ಸಾವಿರ ರಿಕ್ಷಾಗಳು ಓಡಾಡಿದ್ರೆ ನಾವೆಲ್ಲಿ ಹೋಗ್ಬೇಕು? ನಾವೆಲ್ಲಿ ಹೋಗ್ಬೇಕು? ನಾವು ಸಾಯ್ಬೇಕಷ್ಟೇ. ಆದ್ರಿಂದ ಇವತ್ತು ನೋಡಿ, ನೀವು ಏನು ಬಾರಿ ಬಾರಿ ಗನಂದಾರಿ ಕೆಲಸ ಮಾಡಿದಾಗೆ ಪೊಲೀಸ್ನವ್ರು ಏನು, ಏ ನಿಲ್ರಪ್ಪ, ಪಾರ್ಕಲ್ಲಿ ನಿಲ್ಲಿ, ಪಾರ್ಕಲ್ಲಿ ನಿಲ್ಲಿ, ನೀವು ಪಾರ್ಕಲ್ಲಿ ನಿಲ್ಬೇಕಂತ ಹೇಳುವವರು ನೀವೇ. ನೀವು 20ರಿಂದ 22 ಗಾಡಿ ಆದ್ರೆ ಫೋಟೋ ತೆಗೆದು ನಮ್ಮ ಮೇಲೆ ಕೇಸ್ ಹಾಕುದು ನೀವೇ. ಅದೇ ಪಾರ್ಕಲ್ಲಿ ಜಾಸ್ತಿ ರಿಕ್ಷಾ ಇರಬಾರ್ದು ಅಂತೇಳಿ ಹೌದಾನೆ? ನೀವು ಎಲ್ಲ ರಿಕ್ಷಾ ಬಂದು ಪಾರ್ಕಲ್ಲಿ ನಿಲ್ಲಿ, ಪಾರ್ಕಲ್ಲಿ ನಿಲ್ಲಿ. ನಾವು ಕೇಳ್ತಾ ಇದ್ದೇವೆ. ನಾವಿವತ್ತು ಈ ಹೋರಾಟದಲ್ಲಿ ಜಿಲ್ಲಾಡಳಿತದ ಜುಟ್ಟು ಹಿಡಿಯಲಿಕ್ಕೆ ಬಂದಿಲ್ಲ, ನಗರ ಪಾಲಿಕೆಯ ಜುಟ್ಟು ಹಿಡಿಯಲಿಕ್ಕೆ ಬಂದಿದ್ದೇವೆ. ಯಾಕೆ ಹೇಳಿ? ಬಾರಿ ಹೇಳಿದ್ರು ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ಅಂದ್ರೆ ಸ್ಮಾರ್ಟ್ ಸಿಟಿ ಅಂದ್ರೆ ಏನು, ಸ್ವರ್ಗವನ್ನೇ ತಂದು ನಿಮ್ಮ ಕಾಲಬುಡದಲ್ಲಿ ಇರ್ತೇವೆ ಅಂತ ಹೇಳಿದ್ರು. ಆದ್ರೆ ನಮ್ಗ್ ಗೊತ್ತಿಲ್ಲ, 325 ಪಾರ್ಕ್ ಇದ್ದದ್ದು ಈಗ 115ಕ್ಕೆ ಬಂದಿದೆ. ಪಾರ್ಕೇ ಇಲ್ಲ. ನಾವು ಗಿರ್ಗಿಟ್ ತಿರುಗಿದಾಗೆ ತಿರುಗಾಡ್ತಾ ಇದ್ದೇವೆ. ಯಾರು ಇದಕ್ಕೆ ಹಾಕ್ಬೇಕಲ್ಲ, ಅದಕ್ಕೆ ಎಲ್ಲಿ ಕೊಡ್ತಾರೆ ನಮ್ಗೆ? 115 ಪಾರ್ಕ್ ಅಲ್ಲಿ ಈಗ ಅಧಿಕೃತವಾಗಿ ಇರ್ತಕ್ಕಂಥ ಪಾರ್ಕ್ ಅಲ್ಲಿ ನಾವ್ ಎಲ್ಲಿ ನಿಲ್ಬೇಕು, ಎಲ್ಲಿ ನಿಲ್ಬೇಕು? ಈಗಾಗಲೇ 9,000ದಷ್ಟು ರಿಕ್ಷಾ ಇದೆ, ಪಾರ್ಕ್ ಇಲ್ಲ. ಪಾರ್ಕ್ ಮಾಡ್ಬೇಕಾದವರು ಯಾರು? ಎಲ್ಲ ರಸ್ತೆ ಅಗಲೀಕರಣ, ಸ್ಮಾರ್ಟ್ ಸಿಟಿ ಹೆಸರಲ್ಲಿ ಎಲ್ಲ ಪಾರ್ಕ್ಗಳನ್ನ ಕಿತ್ತಾಕಿದ್ದಾರೆ. ಇವತ್ತು ಪಾರ್ಕೇ ಇಲ್ಲ. ಇಂಥ ಪರಿಸ್ಥಿತಿ ನಮ್ಮೊಳಗಡೆ ಇದೆ ಬಂಧುಗಳೇ. ಆದ್ರಿಂದ ನೀವು ಕೇಂದ್ರ ಸರ್ಕಾರ ತೀರ್ಮಾನ ಹೇಳ್ತೀರಾ, ಇಲ್ಲಿ ಮಧ್ಯದೊಳೊಂದು ಸರ್ಕಾರ ಇದೆ, ನಾವು ಹೇಳೋದು ರಿಕ್ಷಾ ಚಾಲಕರು ನಮ್ಮ ರಾಜಕೀಯವನ್ನು ಬದಿಗಿಡೋಣ, ಬದುಕಿನ ಪ್ರಶ್ನೆ ಮಾತಾಡೋಣ. ನಾವು ಹೇಳೋದು ಈ ಎರಡೂ ಸರ್ಕಾರ ನಮ್ದೇ. ಏನ್ ಹೇಳ್ತೀರಾ? ಎರಡೂ ಸರ್ಕಾರ ನಮ್ದೇ. ನಮ್ಮ ಆಗ ನಮ್ಮ ಮುಖಂಡರು ಘೋಷಣೆ ಆಗ್ತಾ ಬಂದ್ರು, ಭಾರಿ ಖುಷಿ ಆಯ್ತು. ಏನು ಈ ಸರ್ಕಾರದಲ್ಲಿ ಆ ಜನಪ್ರತಿನಿಧಿ ಇದ್ದಾರಲ್ಲ, ಅವ್ರ ಆಕಾಶದಿಂದ ಉದುರಿ ಬಿದ್ದವರಲ್ಲ, ನಮ್ಮ ಮಧ್ಯೆನೇ ಎದ್ದು ಬಂದವರು. ಹೇಗೆ ಎದ್ದು ಬಂದಿದೆ? ನಾವೇ ಮತ ಹಾಕಿ, ಹೌದಾನೆ? ಪಾಪ ರಿಕ್ಷಾ ಚಾಲಕರು ಚುನಾವಣೆ ಬಂದ್ಬಿಟ್ರೆ ನಮ್ಮನ್ನು ಎಷ್ಟು ಯೂಸ್ ಮಾಡ್ತಾರೆ, ಎಷ್ಟು ಉಪಯೋಗ ಮಾಡ್ತಾರೆ. ನಾವು ಅವರಿಗೆ ಜೈ, ಇವರಿಗೆ ಜೈ, ಕೊನೆಗೆ ನಮ್ ಜೈಗೆ ಹೇಳುವವರು ಯಾರಿಲ್ಲ, ನಮ್ಗೆ ಜೈ ಹೇಳುವವರು ಯಾರಿಲ್ಲ. ನೋಡಿ, ಇವತ್ತು ಅಲ್ಲಿಂದ ಇಲ್ಲಿ ಮೆರವಣಿಗೆ ಮಾಡಿದರೆ ಯಾರಿದ್ದಾರೆ? ಯಾರಿದ್ದಾರೆ? ಸರ್ಕಾರ ನಮ್ದು ಅಂತ ಹೇಳ್ತೇವೆ. ಈ ಸರ್ಕಾರದ ಜುಟ್ಟು ಹಿಡಿಬೇಕೋ ಬೇಡವೋ? ಹಿಡ್ಬೇಕೋ ಬೇಡವೋ? ಹಿಡಿಬೇಕು. ಯಾಕಂತ ಹೇಳಿದ್ರೆ ಅದು ಸರ್ಕಾರ ನಮ್ದು, ನಮ್ದು ಸರ್ಕಾರ ಎರಡು ಕೂಡ. ಆದ್ರಿಂದ ನಾ ಇವತ್ತು ಹೇಳ್ತಾ ಇದ್ದೇವೆ, ನಮ್ಮ ರಾಜ್ಯ ಸರ್ಕಾರಕ್ಕೂ ನಮ್ಮ ಮೆಸೇಜ್ ಅನ್ನ, ಮನವಿಯನ್ನೆಲ್ಲ ಕೊಟ್ಟಿದ್ದೇವೆ. ನಿಮ್ಮ ಮುಂದಾಳತ್ವದಲ್ಲಿ ಏನ್ ಹೇಳ್ತಾರೆ ಇವರು? ಕೇಂದ್ರ ಸರ್ಕಾರ ತೀರ್ಮಾನ ಏನು ಮಾಡ್ಲಿಕ್ಕೆ ಆಗಲ್ಲ ಅಂತ. ನಾನು ಒಂದು ವಿಚಾರ ಹೇಳ್ತೇನೆ, ಮಾಧ್ಯಮ ಮಿತ್ರರು ಇದ್ದಾರೆ, ಏನಾಗಲ್ಲ? ಈ ದೇಶದ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ಮಾಡಿತು, ಈ ನಮಗೆ ಅನ್ನ ನೀಡ್ತಕ್ಕಂಥ ಅನ್ನದಾತ ರೈತರು, ರೈತರ ಕರಾಳ ಶಾಸನವನ್ನ ಇದೇ ಕೈಯಲ್ಲಿ ಅವರು ಜಾರಿ ಮಾಡಿದಲ್ಲ. ರೈತರ ಹೋರಾಟ ದೇಶದಲ್ಲಿ ಎದ್ದು ಬಂತು. ಲಕ್ಷಗಟ್ಟಲೆ ರೈತರು ಡೆಲ್ಲಿಯಲ್ಲಿ ಕೂತ್ರು, 1.5 ವರ್ಷ ಕೂತ್ರು. ಯಾವ ಕೈಯಲ್ಲಿ ಕರಾಳ ಶಾಸನವನ್ನ ಜಾರಿ ಮಾಡಿದ್ರು ಅದೇ ಕೈಯಿಂದ ವಾಪಸ್ ಪಡೆದ್ರು, ಅದೇ ಕೈಯಿಂದ ವಾಪಸ್ ಪಡೆದ್ರು. ಕೈ ಮುಗಿದು ನಮ್ಮ ಅನ್ನದಾತರಲ್ಲಿ ಕ್ಷಮೆ ಕೇಳಿದ್ರು, ನಾವು ಮಾಡಿದ ತಪ್ಪಾಯ್ತು ಅಂತ ಹೇಳಿದ್ರು. ಇದು ಈ ಹೋರಾಟಕ್ಕಿರುವಂತ ತಾಕತ್ತೆ. ಮಾತ್ರವಲ್ಲ, ಇವತ್ತೇನ್ ಹೇಳ್ತಾರೆ, ನಮ್ಮ ಆದೇಶ ಸರ್ಕಾರ ಏನ್ ಮಾಡ್ಲಿಕ್ಕೆ ಆಗಲ್ಲ. ನಿಮ್ಗೆ ಗೊತ್ತಿರ್ಲಿ, ಸುಪ್ರೀಂ ಕೋರ್ಟ್ನ ಆದೇಶ 2003ರಲ್ಲಿ ಏನ್ ಆದೇಶ? ಗ್ರಾಮೀಣ ಕ್ರಮಾಂಕ ನೌಕರರು ಅವರು ಏನು ಅವರನ್ನ ಸುಪ್ರೀಂ ಕೋರ್ಟ್ನ ತೀರ್ಪು ಅಂತ ಹೇಳಿ 28,000 ನೌಕರರನ್ನ ಕರ್ನಾಟಕದ ಕಿತ್ತು ಬಿಸಾಡಿದ್ರು. ಅವರ ಪರವಾಗಿ ಮಾತಾಡ್ಲಿ ಯಾರು ಇರ್ಲಿಲ್ಲ. ಆವಾಗ ಬೆಳೆದು ಬಂದ ಹೋರಾಟ ಕೊನೆಗೆ ಸುಗ್ರೀವಾಜ್ಞೆ ಹೊರಡಿಸಿ ಸುಪ್ರೀಂ ಕೋರ್ಟ್ನ ತೀರ್ಪಿನ ವಿರುದ್ಧನೂ ಕೂಡ ಹೋರಾಟ ಮಾಡಿ ಬದುಕಿಗಾಗಿ ಮಾಡಿದ ಹೋರಾಟ ಇವತ್ತಿಗೂ ಕೂಡ ಕೆಲಸ ಸಿಕ್ಕಿದೆ. ಅದರ ಅರ್ಥ ಏನಂದ್ರೆ, ನೀವು ಆದೇಶ ಅಂತ ಹೇಳ್ತೀರಿ, ಕೇಂದ್ರ ಸರ್ಕಾರ ಅಂತ ಹೇಳ್ತೀರಿ, ರಾಜ್ಯ ಸರ್ಕಾರ ಅಂತ ಹೇಳ್ತೀರಿ, ನಿಮ್ಗೇನು ನೀವು AC room ನಲ್ಲಿ ಕೂತು ಮಜಾ ಮಾಡ್ತಾ ಇದ್ದೀರಾ, ನಿಮ್ಗೆ ಬೇಕಾದಷ್ಟು ಸವಲತ್ತಿದೆ. ನಮ್ಮ ರಿಕ್ಷಾ ಚಾಲಕರಿಗೆ ಏನಿದೆ?
1964ನೇ ಇಸ್ವಿ ಅಕ್ಟೋಬರ್ 21ಕ್ಕೆ Mangaluru ಲ್ಲಿ ನಾನು ರಿಕ್ಷಾ ಡ್ರೈವರ್ ಆಗಿದ್ದೇನೆ. ಆಗ ಒಂದು 80 ರಿಕ್ಷಾ ಇತ್ತು, ಈಗ 8,000 ರಿಕ್ಷಾ ಉಂಟು, 2,000 ಬ್ಯಾಟ್ರಿ ಬಂದಿದೆ. ಮತ್ತು DC ಅವರು ಏಕಾಏಕಿ ಈ ಆದೇಶ ಮಾಡಿ ತಪ್ಪು. ಅದಕ್ಕೆ PW engineer, SP, RTO, fire service officer, publicity ಎಲ್ಲರೂ ಕೂತು ಡಿಸ್ಕಷನ್ ಮಾಡಿ ಇದು ಆರ್ಡರ್ ಮಾಡಬೇಕಿತ್ತು. ಇದು ಇವರು ಏಕಾಏಕ ಮಾಡಿದ್ದು ಭಾಳ ತಪ್ಪು. ಮತ್ತು ಅಲ್ಲದೆ ಇಲ್ಲಿ 91ರಲ್ಲಿ ಸಿಟಿ ಬಸ್ ಸ್ಟೇಟ್ ಬ್ಯಾಂಕ್ ಪರ್ಮಿಟ್ ಬಂದ್ ಮಾಡಿದ್ದಾರೆ. ಅವರು ಮಾಲಕರು ಹೈಕೋರ್ಟ್, ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದಾರೆ. ಆ ರಿಟ್ ಪಿಟಿಷನ್ ಬಿದ್ದು ಹೋಗಿದೆ. 93ರಲ್ಲಿ ಸರ್ವಿಸ್ ಬಸ್ ಬಂದ್ ಮಾಡಿದರು, ಅದು ಸಹ ಬಿದ್ದು ಹೋಯಿತು ಸುಪ್ರೀಂ ಕೋರ್ಟ್. 97ರಲ್ಲಿ ಅನಿಲ್ ಕುಮಾರ್ DC ಅವರು ಈ Mangaluru ನಗರಕ್ಕೆ ಯಾವ ರಿಕ್ಷಾ ಕೊಡುವುದಿಲ್ಲ ಹೊರಗಡೆ ಅಂತ ಮಾಡಿದ್ದಾರೆ. ಆ 3 ಆದೇಶ ಇರುವಾಗ ಅದನ್ನು ಒಳಗೆ ಲಿಫ್ಟ್ ಮಾಡಿ ಇದು ಓಪನ್ ಮಾಡಬೇಕಿತ್ತು. ನೀವು ಮಾಡಿದ ಆದೇಶವನ್ನು ನೀವೇ ಕಂಟೆಂಟ್ ಮಾಡಿದರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಯಿತು, ಗೊತ್ತಾಯ್ತಾ? ಆಗ ಜಿಲ್ಲಾಧಿಕಾರಿಗೆ ಎಂತ ಇದು ಉಂಟು, ಅದನ್ನೆಲ್ಲ ಒಳಗೆ ತರಬೇಕು ಕಾನೂನು ಪ್ರಕಾರ. ಹಾಗೆ ಇದು ಏಕಾಏಕಿ ಬ್ಯಾಟ್ರಿಗೆ ಇದು ಕೊಡೋದಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಮಾಡಿದ ಹೌದು, ಆದರೆ ಇಲ್ಲೇ ಪರಿಸ್ಥಿತಿ ನೋಡಿ ಅವರು ಮಾಡಬೇಕಿತ್ತು.
ಏನೇ ಬ್ಯಾಟ್ರಿ ಚಾಲಿತ ರಿಕ್ಷಾದ ಸಮಸ್ಯೆನು ನಿಕುಲು ಮಲ್ತಜಾರ್ ಪಣ್ಣಂಡ ದುಂಬುದ ದಿನಟು ಮಹಾನಗರ ಪಾಲಿಕೆದ ಮಿತ್ತು ಮುಟ್ಟುಣು ಮಿತ್ತರ್ರೆ ಬುಡ್ಪುಜ. ಏನೇ ರಾಜ್ಯ ಸರ್ಕಾರದ ವಿಧಾನಸಭೆಯನ್ನು ಮುಟ್ಟರ ಬುಡ್ಪುಜ. ಜಿಲ್ಲಾಧಿಕಾರನ ಎತ್ತಂಗಡಿ ಮಲ್ಪುನ ಮಾಡ್ಲ ಎಂಕುಲು ಹೋರಾಟ ಮಲ್ಪ. ಏನೇ ಎಂಕಲ ಹೋರಾಟನು, ಎಣ್ಣೆ ಎಂಕಲ ಹೋರಾಟನು ನೆಕ್ಕು ನಿಕುಲ ಆ ಒಂಜೆ ಅಂತೋಗು ಕಂತಜಾರ್ ಪಂಡಾಂಡ ದುಂಬುದ ದಿನಟು ಮಲಮಲ್ಲ ಜಂಕ್ಷನ್ ಬಂದ್ ಮಲ್ತದೆ. ರಸ್ತೆ ತಡೆ ಮಾನವ ಸರಪಳಿ ಇಂಚಿನ ಒಂಜಿ ಪ್ರತಿಭಟನಾ ಹೋರಾಟ ಮುಖಾಂತರ ಎಂಕಲ್ನ ಎಂಚಿನ ಉಂಡ, ಎಂಕಲ ಎಂಚಿನ ಹೋರಾಟ ಉಂಡ ಅವಿನ ದುಂಬುದ ದಿನಟು ಮಲ್ಲ ಮಲ್ತದ ಮಲ್ಲ ಮಲ್ತದ. ನಿಕ್ಕಲೇಗ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮುಲ್ತ MP ಎಲ್ಲರು, ಮುಲ್ತ MP ಎಲ್ಲರು. MP ಒಂಜಿ ಒಂಕುಲ ವಿಷ ಪೋದು ಪಂಡಲ ಆ MP ಒಂಜಿ ಗಣನೆಗೆ ತೊಂದುಜರು, ಗಣನೆಗೆ ತೊಂದಿಜರು. ಆರಣ ಆಡಿಸೌನಂಚಿನ ಒಂಜಿ ಒಂಜಿ ಷಡ್ಯಂತ್ರ ರಾಜಕಾರಣಿಗಳು ಈ ನೆತ್ತ ಪಿರಾವುಡು ಉಲ್ಲೇರು ಪನ್ಪಿನ ಒಂಜಿ ಎಚ್ಚರಿಕೆಯನ್ನು ಕೊರ್ಪ, ಎಚ್ಚರಿಕೆಯನ್ನು ಕೊರ್ಪ. ಇದೆಲ್ಲ ಅಧಿಕಾರಲ ಜಿಲ್ಲಾಧಿಕಾರಲ ಎಂಕಲ ಸಮಸ್ಯೆಯನ್ನು ಸರಿ ಮಲ್ಪ್ಲೆ, ಸರಿ ಮಲ್ತು ಜಿಂಡ ಎಂಕಲು ರೋಡುಗೆ ಜೊತೆಗೆ ಹೋರಾಟ ಮಲ್ಪನು ನಿಶ್ಚಿತ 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 ಪಂಡು ಎನ್ನರ ಅಡ್ಡ ಪಾತ್ರೆಯನ್ನು ಮುಗಿಪುವೆ. ಜೈ ಹಿಂದ್, ಜೈ ಕರ್ನಾಟಕ.